Hello everyone, welcome back to my cooking vlog. ಹುರುಳಿಕಾಳನ್ನ ನೆನೆಸಿ ನಾನು ಮೊಳಕೆ ಬರೆಸಿ ಇಟ್ಟಿದ್ದೆ, ಮೊಳಕೆ ಹುರುಳಿಕಾಳು ಸಾರು ಮಾಡೋಣ ಅಂತ. ಹಾಗೆ ಇದಕ್ಕೆ ಕಾಂಬಿನೇಷನ್ ಆಗಿ ಹಲಸಿನಕಾಯಿ ಬೀಜದ ಸಹ ಇತ್ತು. ಸೊ ಇವೆರಡರೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಇವತ್ತು ಸ್ವಲ್ಪ ಮುದ್ದೆನೇ ಮಾಡಿಬಿಟ್ಟು ಸಾಂಬಾರನ್ನ ಪ್ರಿಪೇರ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಮಧ್ಯಾಹ್ನಕ್ಕೆ ಲಂಚ್ಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇವತ್ತು ಹಾಫ್ ಡೇ ಇತ್ತು ಹಿತೈಷ್ಗೆ. ಊಟ ಅಡುಗೆ ಮಾಡೋ ಅಷ್ಟರಲ್ಲೇ ಬಂದುಬಿಡ್ತಿದ್ದ ಅವನು ಮನೆಗೆ. ಇವತ್ತು ಯಾಕೋ ಎಲ್ಲ ಕೆಲಸನೂ ಸ್ವಲ್ಪ ಲೇಟಾಗೇ ಆಗ್ತಾಯಿತ್ತು. ಸೊ ಇಲ್ಲಿ ಸ್ವಲ್ಪ ಲೇಟಾಗೇ ಬಂದೆ ನಾನು ಅಡುಗೆ ಪ್ರಿಪೇರ್ ಮಾಡೋಕ್ಕೆ. 1:30 ನಾನು ಮಧ್ಯಾಹ್ನ ಲಂಚ್ ಪ್ರಿಪೇರ್ ಮಾಡೋಕ್ಕೆ ಬಂದಿದ್ದು. ಸೊ ನೋಡಿ, ಹಿತೇಶ್ ಸಹ ಅಷ್ಟರಲ್ಲಿ ಸ್ಕೂಲಿಂದ ಬಂದುಬಿಟ್ಟಿದ್ದ. ಇನ್ನೊಂದು 5-10 ನಿಮಿಷಕ್ಕೆ ಪ್ರದೀಪ್ ಸಹ ಬಂದುಬಿಡ್ತಾರೆ ಅಂತ ಬೇಗ ಬೇಗ ಕ್ವಿಕ್ಕಾಗಿ ಮಾಡಿದೆ ಇಲ್ಲಿ ನಾನು. ಈ ಮೊಳಕೆ ಹುರುಳಿಕಾಳಿನ ಸಾಂಬಾರಿಗೆ ಸ್ವಲ್ಪ ಮಸಾಲೆ ಎಲ್ಲ ಹುರಿದು ರೆಡಿ ಮಾಡ್ಕೋಬೇಕು. ಹಾಗಾಗಿ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ ಜೀರಿಗೆ, ಒಂದು 2 ಪೀಸ್ ಚಕ್ಕೆ, ಒಂದು 3 ಪೀಸ್ ಆಗೋಷ್ಟು ಲವಂಗ, ಒಂದು ಗರಿ ಕರಿಬೇವು ಹಾಕಿದ್ದೀನಿ. ಒಂದು ಈರುಳ್ಳಿ ದಪ್ಪ ದಪ್ಪದಾಗಿ ಕಟ್ ಮಾಡಿ ಸೇರಿಸಿದ್ದೀನಿ. ಹಾಗೆಯೇ ಇದಕ್ಕೆ ಶುಂಠಿ ಬೆಳ್ಳುಳ್ಳಿಯನ್ನು ಹಾಕ್ಕೋಬೇಕು. ಪೇಸ್ಟ್ ಇದ್ದರೆ ಹಾಕ್ಕೊಳ್ಳಿ ಶುಂಠಿ ಬೆಳ್ಳುಳ್ಳಿ. ಇಲ್ಲಿ ಇದು ಪೇಸ್ಟ್ ಇಲ್ಲ ಅಂದರೆ ಒಂದು 5ರಿಂದ 6 ಎಸ್ಲು ಬೆಳ್ಳುಳ್ಳಿ, 1 ಇಂಚ್ ಆಗುವಷ್ಟು ಶುಂಠಿನ ಹಾಕ್ಕೊಳ್ಳಿ. ಹುರಿಯೋದಕ್ಕೆ ಚೆನ್ನಾಗಿ ಬರುತ್ತೆ. ಎರಡೂ ಹಾಕಬೇಕು, ಶುಂಠಿ ಹಾಗೆ ಬೆಳ್ಳುಳ್ಳಿ, ಟೇಸ್ಟ್ ಅವಾಗ ಚೆನ್ನಾಗಿ ಬರುತ್ತೆ. ಮಸಾಲೆ ಸಾಂಬಾರಾಗಿರೋದ್ರಿಂದ ಎರಡೂ ಹಾಕಿದ್ರೇ ಸರಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಹುರಿದ್ರೆ ಸಾಕು, ತುಂಬ ಏನು ಜಾಸ್ತಿ ಹುರಿಬೇಕು ಅಂತೇನಿಲ್ಲ. ಒಂದು 1/4 ಕಪ್ ಆಗುವಷ್ಟು ತೆಂಗಿನಕಾಯಿನ ಸಹ ಸೇರಿಸ್ತಾ ಇದ್ದೀನಿ ಇಲ್ಲಿ. ನಾನು ಯಾವಾಗಲೂ ಫ್ರೀಝರ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಲ್ಲ, ಸ್ವಲ್ಪ ಗಟ್ಟಿಯಾಗಿದೆ. ಬೆಳಗ್ಗೆನೇ ಹೊರಗಡೆ ತೆಗೆದಿಡೋದು ಮರ್ತೋಗಿತ್ತು ನನಗೆ. ಸೊ ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿದೆ ಇದು ಕಾಯಿ. ಬಿಸಿ ತಾಕ್ತಾ ತಾಕ್ತಾ ಸ್ವಲ್ಪ ಅದನ್ನು ಸಹ ಪುಡಿ ಪುಡಿ ಆಗುತ್ತೆ. ಅಷ್ಟರಲ್ಲಿ ಕಾಯಿ ಸ್ವಲ್ಪ ಹುರ್ಕೊಂಡಿದ್ದ ತಕ್ಷಣ ಇದಕ್ಕೆ 1 ಸ್ಪೂನ್ ಆಗುವಷ್ಟು ಸಾಂಬಾರು ಮಸಾಲೆ ಪುಡಿ, ಧನಿಯಾ ಪುಡಿ, ಹಾಗೆಯೇ 1 ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಪೌಡರ್ ಎರಡೂ ಸಹ ಹಾಕಿಬಿಟ್ಟು ಸ್ಟವ್ನ ಆಫ್ ಮಾಡಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ಟವ್ ಆನ್ ಇದ್ದಾಗೆ ಖಾರದ ಪುಡಿ ಎಲ್ಲ ಮಿಕ್ಸ್ ಮಾಡ್ತಾ ಹೋದರೆ ಘಾಟ್ ಆಗಿಬಿಡುತ್ತೆ, ಹಾಗೆ ಸೀದೋಗ್ಬಿಡುತ್ತೆ ಬೇಗ. ಹಾಗಾಗಿ ಸ್ಟವ್ನ ಆಫ್ ಮಾಡಿಬಿಟ್ಟು ಜಸ್ಟ್ ಮಿಕ್ಸ್ ಮಾಡಿ ಇದನ್ನು ಮಿಕ್ಸರ್ ಜಾರಿಗೆ ಸೇರಿಸ್ಬಿಡಬೇಕು. ಈ ಮಸಾಲೆನ ನುಣ್ಣದಾಗಿ ರುಬ್ಬಬೇಕಲ್ವ, ಸೊ ರುಬ್ಬೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿಟ್ಕೊಳ್ಳಿ. ಈ ಮಸಾಲೆ ರುಬ್ಬೋದಕ್ಕಿಂತ ಮುಂಚೆನೇ ಎಷ್ಟು ಘಮ ಘಮ ಅಂತ ಇರುತ್ತೆ ಗೊತ್ತಾ ಮನೆಯೆಲ್ಲ, ಸಖತ್ ಟೇಸ್ಟ್ ಹಾಗೆಯೇ ಸಖತ್ ಅರೋಮ ಬರ್ತಾ ಇರುತ್ತೆ ಈ ಮಸಾಲೆಯಿಂದ. ಇವಾಗ ನುಣ್ಣದಾಗಿ ರುಬ್ಬಿಟ್ಕೊಂಡಿದ್ದೀನಿ. ನಾನು ಡೈರೆಕ್ಟಾಗಿ ಕುಕ್ಕರ್ನಲ್ಲೇ ಸಾಂಬಾರು ಮಾಡೋದು, ಹಾಗಾಗಿ ಕುಕ್ಕರ್ ಪ್ಯಾನ್ನ ಸ್ಟವ್ ಮೇಲೆ ಇಟ್ಟು ಇದಕ್ಕೆ 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಬೇಕಿದ್ದರೆ ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕೋಬೋದು ನೀವು. ಬಟ್ ನಾನು ರುಬ್ಬೋದಕ್ಕೇ ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕಿದ್ದೀನಲ್ವ, ಹಾಗಾಗಿ ಬೆಳ್ಳುಳ್ಳಿ ಏನಿಲ್ಲ ಸೇರಿಸ್ತಾ ಇಲ್ಲ.
ಇದಾದ ನಂತರ ಒಂದು ಈರುಳ್ಳಿ ಉದ್ದಕ್ಕೆ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು ಅಷ್ಟೇ. ತುಂಬ ಏನು ಜಾಸ್ತಿ ಕಲರ್ ಚೇಂಜ್ ಆಗಬೇಕು ಅಂತೇನಿಲ್ಲ. ಸ್ವಲ್ಪ ಫ್ರೈ ಆಗ್ತಾ ಇದ್ದ ಹಾಗೆ ಒಂದು ಟೊಮ್ಯಾಟೊನೂ ಸಹ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆಯೇ ಹಲಸಿನ ಹಣ್ಣಿನ ಬೀಜ ಏನು ಇಟ್ಕೊಂಡಿದ್ನಲ್ಲ, ಸಿಪ್ಪೆ ಎಲ್ಲ ತೆಗೆದು ಅದನ್ನು ಹಾಕ್ತಾಯಿದ್ದೀನಿ. ಮೊಳಕೆ ಬರ್ಸಿದ ಹುರುಳಿಕಾಳನ್ನು ಸಹ ಸೇರಿಸ್ತಾ ಇದ್ದೀನಿ. ಇದು ಹೊಸ ಹುರುಳಿಕಾಳು ಅಂತ ಅನಿಸುತ್ತೆ. ನೀಟಾಗಿ ಮೊಳಕೆ ಬಂದಿರಲಿಲ್ಲ 2 ಡೇಸ್ ಆದ್ರೂ. ಸೊ ಸ್ವಲ್ಪನೇ ಬಂದಿದೆಯಲ್ಲ ಮೊಳಕೆ, ಇದರಲ್ಲೇ ಮಾಡಿಬಿಡೋಣ ಸಾಂಬಾರು ಅಂತ ಹೇಳಿ ಇಲ್ಲಿ ಪ್ರಿಪೇರ್ ಮಾಡ್ತಾಯಿದ್ದೀನಿ ನಾನು. ಯೂಶ್ವಲಿ ಬೇಸಿಗೆ ಕಾಲದಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ಮೊಳಕೆ ಕಾಳು. ಯಾವುದೇ ಕಾಳನ್ನು ನೀವು ಮೊಳಕೆ ಬರ್ಸಿದ್ರೂ ತುಂಬ ಬೇಗ ಒಂದೇ ದಿನಕ್ಕೆಲ್ಲ ಮೊಳಕೆ ಬಂದುಬಿಡುತ್ತೆ. ಬಟ್ ಇದು ಯಾಕೋ ಬಂದಿರಲಿಲ್ಲ. ಸೊ ಏನಕ್ಕೆ ವೇಸ್ಟ್ ಮಾಡೋದು, ಹೇಗೆ ಇದ್ದರೂ ಅದು ಮೊಳಕೆ ಕಾಳು ಸ್ವಲ್ಪ ಸ್ವಲ್ಪ ಬಂದಿತ್ತು. ಇನ್ನೊಂದು 2-3 ಡೇಸ್ ಹಾಗೇ ಇಟ್ಟರೆ ಒಣಗೋದಂಗೆ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಇವತ್ತು ಸಾಂಬಾರು ಪ್ರಿಪೇರ್ ಮಾಡಿಬಿಟ್ಟೆ ನಾನು. ಇದರಲ್ಲಿ ಕಾಳನ್ನೆಲ್ಲ ಹಾಕಿ ಒಂದು 2 ನಿಮಿಷ ಹುರಿದಾದ ನಂತರ ಮಸಾಲೆ ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಸಹ ಸೇರಿಸಿ ನೀರನ್ನು ನಿಮ್ಗೆ ಎಷ್ಟು ಥಿಕ್ನೆಸ್ ಬೇಕೋ ಸಾಂಬಾರು ಅಷ್ಟಕ್ಕೆ ಹೆಚ್ಚಿಸ್ಕೊಳ್ಳಿ. ತುಂಬ ಗಟ್ಟಿ ಮಾಡಬಾರ್ದು, ಇದು ಚೆನ್ನಾಗಿ ಬರಲ್ಲ ಆವಾಗ. ಸ್ವಲ್ಪ ಮುದ್ದೆಗೆ ಅನ್ನಕ್ಕೆಲ್ಲ ಹೊಂದೋ ರೀತಿಯಲ್ಲಿ ಕರೆಕ್ಟಾಗಿ ಹದದಲ್ಲಿರಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನಾನು ಸ್ವಲ್ಪ ತೆಳುವಾಗೇ ಮಾಡ್ತೀನಿ. ತುಂಬ ಗಟ್ಟಿ ಸಾಂಬಾರಾದರೆ ಸ್ವಲ್ಪ ಮಸಾಲೆ ಜಾಸ್ತಿ ಅಂತ ಅಂದ್ಬಿಟ್ಟು ನಮ್ಮ ಮನೆಯಲ್ಲಿ ಸ್ವಲ್ಪ ತಿನ್ನೋದು ಕಡಿಮೆ, ಹಾಗಾಗಿ ಸ್ವಲ್ಪ ನೀರನ್ನು ಜಾಸ್ತಿನೇ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪೆಲ್ಲ ಹಾಕಾಯಿತು. ಇವಾಗ ಒಂದು ಸ್ವಲ್ಪ ಕುದಿ ಬರೋವರೆಗೆ ವೆಯ್ಟ್ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ಮೊಳಕೆ ಕಾಳಿನ ಸಾಂಬಾರು ಅಂತ ಅಂದಮೇಲೆ ಸೈಡ್ಗೆ ಇದಕ್ಕೆ ಮುದ್ದೆ ಮಾಡಲೇಬೇಕಲ್ವ. ಯಾಕೋ ಇತ್ತೀಚೆಗೆ ವಾರದಲ್ಲಿ ಒಂದು 3 ಡೇಸ್ ಆದರೂ ಮುದ್ದೆ ಮಾಡ್ತಾಯಿದ್ದೀನಿ, ಇನ್ಕ್ಲೂಡ್ ಮಾಡೋಣ ಸ್ವಲ್ಪ ಲಂಚಲ್ಲಿ ಅಂತ ಅಂದ್ಬಿಟ್ಟು. ಅಂಬ್ಲಿ ಮಾಡಿ ತಗೋತಾ ಇದ್ವಿ. ಅಂಬ್ಲಿ ಬದಲಿಗೆ ಮುದ್ದೆನೇ ತಿಂದ್ಬಿಟ್ರೆ ಒಳ್ಳೇದಲ್ವಾ ಅಂತ ಅಂದ್ಬಿಟ್ಟು ಈ ಕಡೆ ಮುದ್ದೆನೇ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಮುದ್ದೆಗೆ ಇಂತಿಷ್ಟೇ ನೀರು ಅಂತೇನಿಲ್ಲ, ನಾನು ಕಣ್ಣಳತೆ ಪ್ರಕಾರ ಒಂದು ಸಣ್ಣ ಸಣ್ಣ ಮುದ್ದೆ 3 ಮುದ್ದೆ ಆಗೋಷ್ಟು ನಾನು ನೀರನ್ನು ಹಾಕ್ಕೊಂಡಿದ್ದೀನಿ. ಇದು ಒಂದು ಪ್ರಿಪೇರ್ ಮೆಥಡಲ್ಲಿ ಮಾಡ್ತೀನಿ, ಇನ್ನೂ ಒಂದು ಮೆಥಡಲ್ಲಿ ನಾನು ಮುದ್ದೆನ ಪ್ರಿಪೇರ್ ಮಾಡ್ತೀನಿ. ಎರಡು ಥರನೂ ಮಾಡ್ಬೋದು. ಇದು ಮಧ್ಯ ಹಿಟ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬೇಯಿಸಿ ಮಾಡೋವಂಥ ಮುದ್ದೆ, ಇದು ಪರ್ಫೆಕ್ಟಾಗಿ ಬರುತ್ತೆ, ಅದು ಪರ್ಫೆಕ್ಟಾಗಿ ಬರುತ್ತೆ. ಯಾವ ಮೆಥಡ್ ಬೇಕಾದ್ರೂ ನೀವು ಇನ್ಕ್ಲೂಡ್ ಮಾಡ್ಕೋಬೋದು. ಮುದ್ದೆ ಮಾಡೋಕ್ಕೆ ಬರಲ್ಲ ಅಂದವರು ಸಣ್ಣ ಸಣ್ಣ ಲೋಟದಲ್ಲಿ ಸ್ವಲ್ಪ ಪ್ರಾಕ್ಟೀಸ್ ಮಾಡಿ, ಆವಾಗ 2ರಿಂದ 3 ಮುದ್ದೆನ ನೀವು ಆರಾಮಾಗಿ ಮಾಡ್ಬೋದು. ಸ್ವಲ್ಪನೂ ಗಂಟಿಲ್ಲದೆ ಇರೋ ರೀತಿ. ನಾವು ಹಿಟ್ಟನ್ನು ಚೆನ್ನಾಗಿ ಬೇಯಿಸ್ಕೊಂಡಷ್ಟು ಒಂದು ಸ್ವಲ್ಪನೂ ಅದರಲ್ಲಿ ಗಂಟು ಬೀಳೋದಿಲ್ಲ. ಹಾಗೆಯೇ ಮುದ್ದೆ ಮಾಡಬೇಕಾದ್ರೆ ಇನ್ನೊಂದು ಟಿಪ್ ಏನು ಅಂದರೆ, ಅದಕ್ಕೊಂದು 3ರಿಂದ 4 ಕಾಳಾಗುವಷ್ಟು ಹರಳುಪ್ಪನ್ನು ಸೇರಿಸ್ಬೇಕು. ಆವಾಗಲೂ ಅಷ್ಟೇ ಮುದ್ದೆ ಗಂಟಾಗಲ್ಲ ಅಂತ ಹೇಳ್ತಾರೆ ಹರಳುಪ್ಪು ಹಾಕೋದ್ರಿಂದ.
ಮುದ್ದೆ ಎಲ್ಲ ಪ್ರಿಪೇರ್ ಮಾಡಿ ಆಗ್ತಿದ್ದ ಹಾಗೆಯೇ ಬಿಸಿ ಬಿಸಿ ಮುದ್ದೆನ ಉಂಡೆ ಕಟ್ಟಿ ನಾನು ಹಾಟ್ ಬಾಕ್ಸ್ನಲ್ಲಿ ಇಡ್ತಾ ಇದ್ದೀನಿ. ಇಲ್ಲಿ ಸಾಂಬಾರು ಸಹ ಒಂದು ವಿಸಲ್ ಕೊಟ್ಟು ಬೇಯಿಸಿಟ್ಕೊಂಡಿದ್ದೀನಿ. ಅದೊಂದು ಸ್ವಲ್ಪ ಪ್ರೆಷರ್ ಹೋಗಬೇಕು, ಒಂದೇ ಒಂದು ವಿಸಲ್ ಸಾಕು. ಕಾಳು ಸ್ವಲ್ಪ ಸಾಫ್ಟಾಗಿ ಬೆಂದಿರುತ್ತೆ ಆ್ಯಂಡ್ ಹಲಸಿನ ಹಣ್ಣಿನ ಬೀಜ ಸ್ವಲ್ಪ ಸಾಫ್ಟಾಗಿ ಆಗಿಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ. 2ರಿಂದ 3 ವಿಸಲ್ ಕೊಟ್ಟಷ್ಟು ಒಂಥರ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ನೋಡಿ, ಸಾಂಬಾರು ಪ್ರೆಷರೆಲ್ಲ ಹೋಗಿ ರೆಡಿಯಾಗಿದೆ. ಕಲರ್ ಸಖತ್ತಾಗಿ ಬಂದಿದೆ ಸಾಂಬಾರ್ದು. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ ನಾನಿಲ್ಲಿ ಸಾಂಬಾರು. ಇವಾಗ ಮುದ್ದೆ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಸಾರಿನ ಹದ ನೋಡಿ, ತುಂಬ ಗಟ್ಟಿಯಾಗೂ ಇಲ್ಲ, ತುಂಬ ತೆಳುವಾಗೂ ಇಲ್ಲ, ಕರೆಕ್ಟ್ ಹದದಲ್ಲಿ ಇದೆ. ಮುದ್ದೆಗೂ ಕರೆಕ್ಟ್ ಆಗುತ್ತೆ, ಅನ್ನಕ್ಕೂ ಕರೆಕ್ಟ್ ಆಗುತ್ತೆ. ಕಲರ್ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಈ ರೀತಿ ಇರಬೇಕು, ನೋಡ್ತಿದ್ದ ಹಾಗೇ ಹೊಟ್ಟೆ ಹಸಿವು ಜಾಸ್ತಿ ಆಗಬೇಕು ಅಡುಗೆ. ಆವಾಗ ಮಾಡಿದವ್ರಿಗೂ ತೃಪ್ತಿ, ತಿಂದವ್ರಿಗೂ ತೃಪ್ತಿ ಆಗುತ್ತೆ. ತುಂಬ ಬೇಸಿಗೆ ಇರೋ ಕಾರಣ ಸ್ವಲ್ಪ ಮೊಳಕೆ ಕಾಳಿಂದ ಯಾವುದಾದ್ರೂ ಓಕೆ, ಮೊಳಕೆ ಕಾಳನ್ನು ಅಡುಗೆನಲ್ಲಿ ಉಪಯೋಗಿಸ್ಕೊತಾ ಇದ್ದರೆ ಸ್ವಲ್ಪ ತಂಪೂ ಆಗುತ್ತೆ ದೇಹ. ಹಾಗಾಗಿ ವಾರದಲ್ಲಿ ಒಂದು 2-3 ಸಲನಾದ್ರೂ ಮೊಳಕೆ ಕಟ್ಟಿದ ಕಾಳುಗಳಿಂದ ಈ ರೀತಿ ಸಾಂಬಾರು, ಪಲ್ಯ ಈ ರೀತಿ ಎಲ್ಲ ಮಾಡಿಕೊಂಡು ಸೇವಿಸಿ ನೀವು, ಚೆನ್ನಾಗಿರುತ್ತೆ. ಪ್ರದೀಪ್ಗೆ ಲಂಚ್ ಸರ್ವ್ ಮಾಡಿ ಕೊಟ್ಟೆ. ಇಲ್ಲಿ ಹಿತೇಶ್ಗೂ ಹಾಫ್ ಡೇ ಆಗಿರೋದ್ರಿಂದ ಅವನಿಗೂ ಸಹ ಮುದ್ದೆ ಮಾಡಿದ್ದೀನಿ. ಬಟ್ ಅವನಿಗೆ ಮುದ್ದೆ ಮುರಿಯೋದಕ್ಕೆ ಬರಲ್ಲ, ಮುದ್ದೆ ಅವನಾಗ ಅವನೇ ತಿನ್ನೋದಕ್ಕೆ ಬರಲ್ಲ. ಸೊ ಇಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ ಅವನಿಗೆ ಹೇಗೆ ತಿನ್ನಬೇಕು ಅಂತ. ನೋಡಿ, ಒಂದೊಂದು ತುತ್ತು ಸಣ್ಣ ಸಣ್ಣ ಪೀಸ್ ಮುರ್ಕೋತಾ ಇದ್ದ. ಸ್ಪೂನಲ್ಲಿ ಕೊಟ್ಟರೆ ಆರಾಮಾಗಿ ತಿಂದ್ಬಿಡ್ತಾನೆ. ನಾನು ಸ್ಪೂನ್ ಬೇಡ ಇವತ್ತು, ಕೈನಲ್ಲೇ ತಿನ್ನು, ನೀನು ಕಲಿಯೋದು ಯಾವಾಗ ಅಂತ ಹೇಳಿ ಹೇಳ್ತಾ ಇದ್ದೆ. ನೀನು ಯಾಕೆ ಮುದ್ದೆ ಮಾಡಿದ್ಯಾ ಇವತ್ತು, ನನಗೆ ಕೈಯಲ್ಲಿ ತಿನ್ನೋಕ್ಕೆ ಬರಲ್ಲ ಅಂತ ಅಂತಿದ್ದ. ಕೊನೆಗೆ ಸ್ಪೂನಲ್ಲೇ ತಿನ್ನು ಹೋಗಲಿ ಅಂತ ಅಂದ್ಬಿಟ್ಟು ಸ್ಪೂನೇ ಕೊಟ್ಟೆ. ಸ್ಪೂನಲ್ಲಾದರೆ ಬೇಗ ಬೇಗ ತಿನ್ಕೊಬಿಡ್ತಾನೆ. ಸೊ ನೋಡಿದ್ದೀರಾ ಎಲ್ಲಾದರೂ ಸ್ಪೂನಲ್ಲಿ ಮುದ್ದೆ ತಿನ್ನೋದನ್ನು? ನೋಡಿ, ನನ್ನ ಮಗ ತಿಂತಾ ಇದ್ದಾನೆ. ಹೇಗನ್ನಿಸ್ತು ಇವತ್ತಿನ ವಿಡಿಯೋ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ಕುಕ್ಕಿಂಗ್ ಬ್ಲಾಗ್ನಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.